Good morning Ammu. ಈರುಳ್ಳಿ ಹಾಕ್ಕೋಬೇಕು. ಎಲ್ಲ ಸೌತೆಕಾಯಿನ ಆ್ಯಡ್ ಮಾಡಿರಿ. ಅಮೂಲ್ಯವ ವಸ್ತಿಲಿ ಪೂಜೆ ಮಾಡಕಂತಾಳ ಬಾಗಿ. ಅಮೂಲ್ಯ ಎಷ್ಟು ಚಂದ ಪೂಜೆ ಮಾಡ್ತಾಳ. ಇನ್ನೊಂದು ಹೇಳ, ಆ ಕಟ್ಟಿಗೆಯಿಂದ ನಿನಗೆ ಬೀಳ್ತ ನೋಡಿ, ತಗೊಂಡೋಗ್. ಬಂಗಾರದ ಹ್ಮ್ ಚೇಂಜ್ ಮಾಡಿದೀನಿ, ಯಾಕಂದ್ರೆ ಇಲ್ಲೇ ಸ್ವಲ್ಪ ಗಂಗಾವತಿ ಒಳಗ ಸ್ವಲ್ಪ ಪಾರ್ಲರಿಗೆ ಬಂದಿದ್ದೀನಿ.
ಹ್ಮ್.
ಇಲ್ಲೇ ನಿಮಗೂ ಏನಾರು ಈ ಥರ ಬೇಕಾದ್ರೆ ರೇಣುಕ ಅವರು ಬಂದ್ರು ನೋಡಮ್ ತಡ್ರಿ ಎಂತ ತಗೊಂತೀನಿ ಅಂತ. Hi guys, good morning. ನೋಡ್ರಿ, ಬೆಳ ಬೆಳಗ್ಗೆ ಟೀ ಮಾಡಕಂತೀನಿ. ನಾವು ಡೈಲಿ ಇದಕ್ಕೆ ಪೂಜೆ ಮಾಡ್ತೀವಿ ಗಾಯ್ಸ್, ಗ್ಯಾಸ್ ಕಟ್ಟೆಗೆ. ಅಮೂಲ್ಯ ಅವರು ಈಗ ಎದ್ದಿದ್ದಾರೆ. ಏನು ಮಾಡಿ ಆಕಿ ಇವಾಗ ಸ್ನಾನ ಮಾಡಿ ಬಂದಿದ್ದಾಳೆ ಗಾಯ್ಸ್, ತೋರಿಸ್ಬೇಡ ಅಂತಿದ್ದಾಳೆ. ಹಾಯ್, ಇವತ್ತೇನಪ್ಪ ಅಂತಂದ್ರೆ ಏನಿಲ್ಲ ಗಾಯ್ಸ್, ಏನು ಬ್ಲಾಗ್ ಇದ್ದಿದ್ದಿಲ್ಲ, ಏನು ಮಾಡ್ಬೇಕಂತ ಗೊತ್ತಿಲ್ಲ. ಸುಮ್ಮ ಹಂಗೆ ಬೆಳಗ್ಗೆನ ಸ್ಟಾರ್ಟ್ ಮಾಡ್ಕೊಂಡಿನಿ. ಅನನ್ಯ ಅಮೂಲ್ಯ ಯಾರು ಸ್ಕೂಲಿಗೆ ಹೊಂಟಾರ. ಮತ್ತು ಇವತ್ತು ಮದುವೆ ಐತಂತ ಹೇಳಿದ್ನಲ್ಲ ಗಾಯ್ಸ್, ನಮ್ಮ ರಿಲೇಷನ್ ಅವ್ರದ್ದು. ಅವ್ರ ಮನೆಯಲ್ಲಿ ಇವತ್ತು ಏನೋ ಕರ್ಚಿಕಾಯಿ ಏನೋ ಸ್ವೀಟ್ ಮಾಡ್ತಾರಂತ, ಅಲ್ಲಿಗೆ ಹೋಗ್ಬೇಕು ಸ್ವಲ್ಪ ಅಷ್ಟೇ. ಏನು ಮ್ಯಾಟರ್ ಇಲ್ಲ ಇವತ್ತು, ಹಂಗೆ ಸುಮ್ಮ ವ್ಲಾಗ್ ಮಾಡಕಂತೀನಿ. ಹಾಗೆ ನನ್ನ ವಿಡಿಯೋನ ನೋಡ್ತೀರಿ, ಸಪೋರ್ಟ್ ಮಾಡ್ತೀರಿ. ಇವತ್ತು ಊಟಕ್ಕೆ ಸೌತೆಕಾಯಿ ಪಲ್ಯ ಮಾಡ್ಬೇಕು. ಸೌತೆಕಾಯಿ ಪಲ್ಯ ಇಷ್ಟನಾ? ಈಗ ನೋಡಿ ಹೆಂಗೆ ಹೆಂಗೆ. Good morning Ammu. Okay, tea ಕುಡಿಯೋಣ ಬನ್ನಿ ಗಾಯ್ಸ್.
ಆಮೇಲೆ ಈಗ ಜಳಕಕ್ಕೆ.
ಹ್ಞೂ ಬರೀ ಮುಂಜಾನೆ ಚಾಡಾನ, ನೀನು ಪೂಜೆ ಮಾಡು. ಆಕೆ ಯಾವಾಗಲೂ ಯಾವಾಗಲೂ ಲೇಟ್ ಗಾಯ್ಸ್. ಆಕಿ ಅಮೂಲ್ಯನ ಎಲ್ಲ ಮುಂದೆ ಎಬ್ಸಿದ್ಗಟ್ಲೆ ಎದ್ದೇಳೋದ ಅಮೂಲ್ಯ, ಏನಾದರೂ ಹೇಳಿದ್ರೆ ಮಾಡೋದ ಅಮೂಲ್ಯ. ಅನನ್ಯ ಮಾಡ್ತಾಳೆ, ಬಟ್ ಲೇಜಿ ಮಾಡ್ತಾಳೆ, ಆದ್ರೆ ಲೇಜಿ ಗೈಸ್. ನೋಡಿರಿ, ಇವತ್ತು ಸೌತೆಕಾಯಿ ಪಲ್ಯ ಮಾಡ್ತೀನಿ. ಹೇಗೆ ಮಾಡ್ತೀನಿ ಅಂತ ತೋರಿಸ್ತೀನಿ ಬರ್ರಿ ಬ್ಲಾಗ್ನಾಗ. ನಾನು ಇಟ್ಟಿನಿ ಅದನ್ನು ಮಡಚಿಡು ಇಡಮ್ಮ. ಹ್ಞೂ ಓಕೆ ಗೈಸ್, ಇದು ಸೌತೆಕಾಯಿ ಗೈಸ್, ಈರುಳ್ಳಿ, ಟೊಮೊಟೊ ಮತ್ತು ಕೊತ್ತಂಬರಿ ಇಷ್ಟನ್ನು ಹೆಚ್ಚಿ ಇಟ್ಕೊಂಡಿದ್ದೀನಿ. ಹೇಗೆ ಮಾಡ್ತೀನಿ ಅಂತ ತೋರಿಸ್ತೀನಿ ಬರ್ರಿ. ಎಲ್ಲರೂ ಮಾಡ್ತಾರೆ, ನಾನು ಹೆಂಗೆ ಮಾಡ್ತೀನಿ ಅಂತ ತೋರಿಸ್ತೀನಿ ನೋಡಿರಿ. ಆ್ಯಸ್ ಯೂಶ್ವಲ್ ಫಸ್ಟು ಬಾಣಲೆ ಇಟ್ಕೋಬೇಕು. ನಿಮ್ಗೆ ಎಷ್ಟು ಬೇಕು ಅಷ್ಟು ಆಯಿಲ್ ಹಾಕ್ರಿ. ಆಯಿಲ್ ನಾನು ಜಾಸ್ತಿನೂ ಹಾಕಲ್ಲ, ಕಡಿಮೆನೂ ಹಾಕಲ್ಲ, ಮೀಡಿಯಮ್ ಹಾಕ್ತೀನಿ ನೋಡಿರಿ. ಇವಾಗ ಎಣ್ಣೆ ಕಾದೈತಿ. ಇದಾದಮೇಲೆ ಸಾಸಿವೆ, ನಮ್ಮ ತೋಟದ ಫ್ರೆಂಡ್ಸ್ ಕರಿಬೇವುದು. ನೋಡಿರಿ, ಮೊದಲು ಈರುಳ್ಳಿ ಹಾಕ್ಕೋಬೇಕು. ಒಪ್ಪಟ್ಟು ಹಾಕ್ತಿಲ್ಲ ಅಂತ ಸ್ಪೂನಿಂದ ಹಾಕಕಂತೀನಿ ಗಾಯ್ಸ್.
ಒಂದು ಸ್ವಲ್ಪ ಲೈಟಾಗಿ ಕೆಂಪಾಗೋವರೆಗೂ ಫ್ರೈ ಮಾಡಿರಿ. ನೋಡಿರಿ, ಈರುಳ್ಳಿ ಫ್ರೈ ಆಗೋ ಗ್ಯಾಪ್ನಾಗ ಹಂಗೆ ರೈಸ್ ಮಾಡಕ್ಕೆ ಇಟ್ಟೀನಿ. ಇವಾಗ ನೆಕ್ಸ್ಟ್ ಟೊಮೊಟೊ ಹಾಕೋಬೇಕು ಗೈಸ್. ಅದು ಒಂದೊಂದು ಸೌತೆಕಾಯಿ ಬರಕಂತದ ಅದ್ರಾಗ, ಯಾಕಂದ್ರೆ ಅದ್ರೊಳಗೆ ಹೆಚ್ಚಿಬಿಟ್ಟಿನಲ್ಲ. ಕೊತ್ತಂಬರಿನ ಆ್ಯಡ್ ಮಾಡಿರಿ. ಎಷ್ಟು ಬೇಕಷ್ಟು ಅರಿಶಿನ ಪುಡಿ ಹಾಕೊಳ್ರಿ. ಅದಾದಮೇಲೆ ಎಷ್ಟು ಬೇಕಷ್ಟು ನೋಡಿ ಉಪ್ಪು ಹಾಕೊಳ್ರಿ ಗೈಸ್. ನೋಡಿರಿ, ಈ ಥರ ಸ್ವಲ್ಪ ಫ್ರೈ ಮಾಡಿರಿ. ನಿಮ್ಗೇನಾದರೂ ಬೇಕಾದ್ರೆ ಯಾವುದಾದ್ರೂ ಮಸಾಲೆ ಇದ್ದರೆ ಆ್ಯಡ್ ಮಾಡಿರಿ, ಚೆನ್ನಾಗಿರುತ್ತೆ. ನೋಡಿರಿ, ಇದು ಫ್ರೈ ಆದಮೇಲೆ ಎಲ್ಲ ಸೌತೆಕಾಯಿನ ಆ್ಯಡ್ ಮಾಡಿರಿ ಗೈಸ್. ನೋಡಿರಿ, ಇವಾಗ ಲಾಸ್ಟಿಗೆ ನಿಮ್ಗೆ ಎಷ್ಟು ಬೇಕಷ್ಟು ಖಾರ ಆ್ಯಡ್ ಮಾಡಿರಿ. ನಮ್ಮದು ಖಾರ ಸ್ವಲ್ಪ ಕಡಿಮೆ ಐತೆ, ಅದಕ್ಕೋಸ್ಕರ ಜಾಸ್ತಿ ಅನ್ಸಕ್ಕೆ ನೋಡೋಕೆ. ಈ ಥರ ಫ್ರೈ ಮಾಡಿರಿ ಸ್ವಲ್ಪ. ನಾನು ಅವಾಗ ಒಂಥರ ಮಾಡ್ತಿದ್ದೆ ಸೌತೆಕಾಯಿ ಪಲ್ಯ, ಬಟ್ ಈಗ ಸ್ವಲ್ಪ ಬೇಯಿಸ್ತೀನಿ. ಅವಾಗ ಸ್ವಲ್ಪ ಬೇಯಿಸ್ತಿದ್ದಿಲ್ಲ, ಆಫ್ ಮಾಡಿಬಿಡ್ತಿದ್ದೆ ಬೇಗ. ಒಬ್ಬೊಬ್ಬರು ಹಸಿ ಹಸಿ ಇರೋದು ಇಷ್ಟಪಡ್ತಾರೆ, ಒಬ್ಬೊಬ್ಬರು ಬೆಂದಿದ್ದರೆ ಇಷ್ಟಪಡ್ತಾರೆ. ಇಲ್ಲಿ ಬರೀ ಇವ್ರಿಗೆ ಬೆಂದಿರಬೇಕು, ಸೊ ಅದಕ್ಕೋಸ್ಕರ ನಾನು ಜಾಸ್ತಿ ಜಾಸ್ತಿ ಅನ್ನೋಕ್ಕೇನು ಒಂದು ಫೈವ್ ಮಿನಿಟ್ಸ್ ಇಡ್ತೀನಿ ಗೈಸ್. ಇಷ್ಟೇ ಒಂದು ಫೈವ್ ಮಿನಿಟ್ಸ್ ಅಥವಾ ಒಂದು ತ್ರೀ ಮಿನಿಟ್ಸ್ನ ಇದನ್ನು ಕ್ಲೋಸ್ ಮಾಡಿ ಇಟ್ಬಿಡ್ಬೇಕು ಗೈಸ್. ಗೈಸ್, ಇನ್ನೊಂದು ಏನಂತಂದ್ರೆ ನಿಮ್ಗೇನಾದರೂ ಬೇಕಾದರೆ ಇದು ಆಪ್ಷನಲ್ ಗೈಸ್. ಇದು ಶೇಂಗಾ ಹಾಕಿ ಪುಡಿ ಮಾಡಿ ಇಟ್ಟಿರ್ತಾರಲ್ಲ, ಸ್ವಲ್ಪ ಆ್ಯಡ್ ಮಾಡ್ಬೋದು. ಮತ್ತು ಗುರಳ್ಳಿ ಪುಡಿ ಅಂತಾರಲ್ಲ, ಅದನ್ನು ಆ್ಯಡ್ ಮಾಡ್ಬೋದು, ಚೆನ್ನಾಗಿರುತ್ತೆ. ನಾನು ಸ್ವಲ್ಪ ಲೈಟಾಗಿ ಆ್ಯಡ್ ಮಾಡಕಂತೀನಿ. ನೀವು ಬೇಕಿದ್ದರೆ ಆ್ಯಡ್ ಮಾಡಿ, ಇಲ್ಲಾಂದರೆ ಹಾಗೆ ಮಾಡಿ. ನೋಡಿರಿ, ಈ ಥರ ಕ್ಲೋಸ್ ಮಾಡಿ ಒಂದು ತ್ರೀ ಮಿನಿಟ್ಸ್ ಇಟ್ಟಿರಿ. ಅದಾದಮೇಲೆ ಆಫ್ ಮಾಡಿದ್ರಾಯ್ತು. ಸೌತೆಕಾಯಿ ಪಲ್ಯ ಹೇಗೆ ಮಾಡೀನಿ ಅಂತ ಲಾಸ್ಟಿಗೆ ತೋರಿಸ್ತೀನಿ ತಡ್ರಿ ಇದನ್ನು. ಎಲ್ಲರೂ ಹಿಂಗೆ ಮಾಡ್ತಾರೆ ಅನ್ಸುತ್ತೆ, ಬಟ್ ಒಬ್ಬೊಬ್ಬರು ಒಂದೊಂದು, ಒಬ್ಬೊಬ್ಬರು ಟೊಮೊಟೊ ಹಾಕ್ತಿರಲ್ಲ, ಒಬ್ಬೊಬ್ಬರು ಶೇಂಗಾ ಪುಡಿ ಹಾಕ್ತಿರಲ್ಲ, ಒಂದೊಂದು ಥರ ಡಿಫ್ರೆಂಟ್ ಇರ್ತಾವೆ. ನಾನು ಹೀಗೆ ಮಾಡ್ದೀನಿ ನೋಡಿರಿ. ಸಮೂಲ ನೋಡಿರಿ, ಅದೇ ಲಾಫಿಂಗ್ ಬುದ್ಧಕ್ಕೆ ಪೂಜೆ ಮಾಡ್ತಿದ್ದಾಳೆ. ನಾನು ಅದಕ್ಕೆ ಎದಕ್ಕೆ ಪೂಜೆ ಮಾಡಕ್ಕಂತಾಳಂದ್ರೆ, ನಾನು ಅವಾಗ ಆಕೆಗೆ ಅದು ದೇವ್ರು ಇದ್ದಂಗಮ್ಮ ಅಂತ ಹೇಳ್ಬಿಟ್ಟೀನಿ. ನಿಜ ಲಕ್ಕಿ ದೇವರದು. ನೋಡ್ರಿ, ಅಮೂಲ್ಯವ ಹೊಸ್ತಿಲ್ ಪೂಜೆ ಮಾಡಕ್ಕಂತಾಳ, ಬಾಗಿಲು ಪೂಜೆ. ಫುಲ್ ಶಾಣೆಗೆಗಳ ಗಾಯ್ಸ್ ಈಕಿ.
ಬಂದು ನೋಡಿ.
ಹೌದು, ಲೇಜಿ ಫಿಲೋ ಅಕ್ಕಿ. ಆಕಿನ ಬೈದ್ರೆ ಈಕಿ ಖುಷಿಯಾಗಿರ್ತಾಳ ಗಾಯ್ಸ್.
ನಿನ್ನೆ ಮುಂದಿನ ಮಾಡ್ಲಿ.
ಅಂದಿ. ಹ್ಞೂ, ಮಾಡ್ತಿದ್ದಿ ಬಲು.
ಇದೇ ಜಗಳ ನೋಡ್ರಿ ಗೈಸ್, ಮಲಗೋವರೆಗೂ ಜಗಳ. ಅಮೂಲ್ಯ ಎಷ್ಟು ಚಂದ ಪೂಜೆ ಮಾಡ್ತಾಳ. ನಮ್ಮ ಮನೆ ಪಕ್ಕ ಫ್ಲವರ್ಸ್ ಆಗಿದ್ವಲ್ಲ, ಅದನ್ನ ಕಿತ್ಕೊಂಬಂದು ಡೆಕೋರೇಷನ್ ಮಾಡಕಂತಾಳ ಈಗ. ಅಮೂಲ್ಯ ಚಂದ ಮಾಡ್ತೀವಿ ಅಮೂಲ್ಯ ಪೂಜೆನ. ಆಕೆ ಅನನ್ಯ ಹೋಗಿ ಹೇಳಿದ್ರ ಒಟ್ಟ ನೀಟಾಗಿ ಹೂವನ ಇಡಂಗಿಲ್ಲ, ಹಂಗೆ ಸುಮ್ಮ ಹಚ್ಚಿಬಿಟ್ಟಿರ್ತಾಳ. ದೀಪ ಅಷ್ಟೇ ಹಚ್ಚಿ ಪೂಜೆ ಮಾಡ್ತಾಳ.
ಅಲ್ಲ ಮಮ್ಮಿ, ನಾನು ಹೂವು
ಇಟ್ಟಿರಲ್ಲ ನೀನು.
ಒಂದೊಂದ್ಸಲ ಎಲ್ಲ ಹಾಕಿ ಹೂವು ಬೀಳ್ತಿರ್ತಾವ. ಅದು ಒಂದೊಂದ್ ಸಕ ಅಷ್ಟೇ, ಮೂಡ್ ಬಂದ್ರೆ ಅಷ್ಟೇ.
ಮೂಡ್ ಬಂದಾಗ ಅಷ್ಟೇ ಚೆನ್ನಾಗಿ ಪೂಜೆ ಮಾಡ್ತಾಳಂತ. ಅಂದ್ರೆ ನಿಜ ನೀನು ಮೊನ್ನೆ ಒಂದ್ಸಲ ಪೂ ಮೊನ್ನೆ ಪೂಜೆ ಮಾಡಿದ್ದೆಲ್ಲ ಏನಂದ್ರೆ ಏನಿದ್ದಿದ್ದಿಲ್ಲ ಅದ್ರಾಗ, ಸುಮ್ಮನೆ ದೇವರಷ್ಟೇ ಕಾಣಕೊಂತಿದ್ದು ನೋಡು. ಹೂವು ಅಂದ್ರೂ ನಾ ಪೂಟ ಇಟ್ಟಿದ್ದಿಲ್ಲ.
ಇದ್ದಿಲ್ಲಲ್ಲ, ಇಟ್ಟಿದ್ನೆ ನಾನು.
ಹ್ಮ್ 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 ನನ್ಗಂತ್ರ ಕಂಡಿಲ್ಲವ. ಇವ್ರದ್ ಕೋಳಿ ಜಗಳನೇ ನೋಡ್ಬೇಕು ಗೈಸ್ ಮಾರ್ನಿಂಗ್ ಮಾರ್ನಿಂಗ್ ನಂಗ. ಹ್ಮ್ ಅಮೂಲ್ಯ ಆದ್ರೂ ಗುಡ್ ಗರ್ಲ್ ಅಮ್ಮ, ಸಾರ್ಥಕ ಆಯ್ತಮ್ಮ. ಫುಲ್ ಖುಷಿ ಗೈಸ್ ಹಿಂಗ ಅಂದ್ಬಿಟ್ರ ಆಕಿ.
ಅದ್ರ ಒಂದ್ ಮೂವತ್ತು ತಾಸು ಮಾಡ್ತಾನ.
ಯಾವ್ದನ್ನ ಪೌಡ್ರ್ ಕುಂಕುಮ ಹಚ್ಕೊಂಡದನ್ನ
ಹ್ಮ್
ಇವತ್ತ ಪೌಡ್ರ್ ಕುಂಕುಮ ಹಚ್ಕೊಂಡ ಡೇನ ಕಂಪ್ಲೀಟ್ ಮಾಡ್ತಾಳ ಗಾಯ್ಸ್ ಇವತ್ತು ಮಾರ್ನಿಂಗ್. ಅಮೂಲ್ಯ ನೋಡ್ರಿ ಪೂಜೆ ಮಾಡಿ ಈಗ ನೆಕ್ಸ್ಟ್ ಏನ್ ಮಾಡ್ತೇವ ನೀನ್ ಕೆಲಸ ಕೆಲಸ
ನನ್ನ ಬ್ಯಾಗ್ ಎಲ್ಲ ಹೊರಗೆ ನಿನ್ಗೆ ಹೇಳ್ತೀನಿ ಮಮ್ಮಿ, ಮುಸುರಿದ್ರ ಬರ್ಬೇಕಂತ.
ಹ್ಮ್ ಹಾ ಹ್ಮ್ ಗೈಸ್ ನೋಡ್ರಿ ಫೈನಲಿ ಬೆಂದಿದೆ. ನೋಡಕಂತ್ರ ಮಸ್ತ್ ಕಾಣಂಗೈತೆ ಗಾಯ್ಸ್. ನಿನ್ ಫೇವ್ರೇಟ್ ಅಲ್ಲ?
ಹ್ಮ್ ಅಂದ್ರೆ ಅರಿಶಿನ ಕಲರ್ ಕಾಣಿಸ್ತೀನಿ.
ಹ್ಮ್ ಹೌದು, ಇದ್ರಾಗ ಅರಿಶಿನ ಕಲರ್ ಕಾಣುತ್ತಾ? ಯಾರು? ಹ್ಮ್ ಫಸ್ಟ್ ಕುಡಿಯಕ್ ನೀರ್ ಹಾಕ, ಇಲ್ಲಾಂದ್ರೆ ಇವತ್ತು ಇವತ್ತು ಹಿಂಗ್ ಅಷ್ಟೇ ಬರ್ಲಿ, ಅಷ್ಟೇ ಹಿಡ್ಕೊಂಡ್ ಬಾ, ಅಷ್ಟೇ ಸಾಕು ನಿಂಗೆ ನೆಪಗಳು ಬೇಕು.
ನೀರ್ ಬರವಲ್ವು ಸಣ್ಣ.
ಗೈಸ್ ನೋಡ್ರಿ, ಏ ಅಮ್ಮು ಎದಕ್ ತಗೊಂಡಿ ಅದನ್ನ? ಮಿಸ್ಸಿಗೆ ಏನೋ ಬಡಿಯಾಕ್ತ ಅಮ್ಮು. ಇನ್ನೊಂದ್ ಹೇಳ, ಆ ಕಟ್ಟಿಗೆಯಿಂದ ನಿನಗೆ ಬೀಳ್ತ ನೋಡಿ, ತಗೊಂಡ್ ಹೋಗದೆ ಇರೋದೇ ಬೆಸ್ಟ್. ಪಾಪ ಹುಡುಗರಿಗೆ ಬಡಿಸ್ತೇನ ಹೋಗಿ ಬಾಯ್ಸಿಗೆ.
ನನಗಲ್ಲ. ಹ್ಮ್ ಇದು ಆ ಕೆನ್ಸಿಕ್ಕಂತದ.
ಹಾ ಹ್ಮ್ ಅಮ್ಮ ಹಂಗ ತಗೊಂಡ್ ಹೋಗ್ಬಾರ್ದು. ಯಾವಾಗ ನಾವು ಸ್ಕೂಲ್ ಟೈಮ್ನಾಗ ಹಂಗ ತಗೊಂಡ್ ಹೋಗ್ತಿದ್ವಿ, ಯಾವಾಗ ಒಮ್ಮೊಮ್ಮೆ ನಮಗ ಬೀಳ್ತಿದ್ವು ಅದ್ರಾಗ ಹೆಟ್ಟು, ಗೊತ್ತಾ?
ಹಂಗ ಆಗ್ಬೇಕು.
ತೋರ್ಸ ಎಂತ ಐತದ. ಫ್ರೆಂಡ್ಸ್ ನೋಡ್ರಿ, ಅವ್ರ ಅಪ್ಪಾಜಿ ಜೊತೆಗೆ ತೋರ್ಸ್ ಬಾ. ಅವ್ರ ಅಪ್ಪಾಜಿ ಜೊತೆಗೆ ಅದನ್ನ ಮಾಡಿಸ್ಕೊಂಡ ನೋಡ್ರಿ. ನಾನು ಅನನ್ಯಾಗ ಜಡಿ ಹಾಕ್ತಾ ಇದ್ದೀನಿ ಗಾಯ್ಸ್. ಅದರಲ್ಲೇ ನಿಂಗೆ ಬೀಳ್ತಾವ ನೋಡು ಚಡಿ ಚಮ್ ಚಮ್.
ನನ್ನ ಎಷ್ಟೈತ್ ನೋಡ್ರಿ.
ಅಮ್ಮು ಅದ್ರಲ್ಲೇ ಬೀಳ್ತಾವ ನಿಂಗ. ನಂಗಿದ್ರೆ ಓದಕ್ ಬರಲ್ಲ.
ಅಲ್ಲ,
ಎಷ್ಟು ಸ್ಟ್ರಾಂಗ್ ಅದಿಲ್ಲ ಅಮ್ಮು.
ಇದೇನ್ ಹೇಳಕೈತವ?
ನಮ್ಮ ಮಮ್ಮಿ ಅನನ್ಯ ಜಾಳಿ ಆಗ್ತಿದ್ದಾಳೆ.
ನೀನೇನ್ ಮಾಡ್ತಿ?
ಇವ ಫಸ್ಟ್ ಅಲ್ಲಿ ಎಣ್ಣೆ ಬಿದ್ದತ್ ನೋಡು.
ಇಲ್ಲ, ಬಿದ್ದರೆ ನಡಿತೈತಿ ನಾವು ಅಲ್ಲ ನಾನೇ
ನೋಡಿ ಫ್ರೆಂಡ್ಸ್,
ನೀನೇ ಬಿಡಿಸ್ತಲ್ ದಿನ.
ನಾನು ಉಂಗ್ರ ನೋಡ.
ಬಂಗಾರದ.
ಹ್ಮ್ ನಾವು ಅಮ್ಮಂದ ಹಾಕ್ಯಂತೀವಿ ನೋಡಿ ಫ್ರೆಂಡ್ಸ್,
ಹ್ಮ್ ಅವ್ರ ಅಜ್ಜಿದ ಹಾಕೊಂಡಿದ್ದಾಳ್ರಿ. ವಂಕಿ ಉಂಗುರ ಅಂತಾರ್ಲಿ ಅದಕ್ಕ. ತೋರ್ಸ್ ನೀಟಾಗಿ.
ಒಣಕಿ ಉಂಗ್ರ
ವಂಕಿ ಉಂಗುರ ಓಲ್ಡ್ ಓಲ್ಡ್ ಕಾಲದ್ದು ಅದು ಡಿಸೈನ್. ಈಗೆಲ್ಲ ಅವೇ ನ್ಯೂ ಡಿಸೈನ್ ಮಾಡ್ಕೊಳಕಂತಾರ.
ನಮ್ಮಮ್ಮ ಮಾಡಿಸಿದಾಳೆ
ಓಕೆ ಗಾಯ್ಸ್, ನೋಡ್ರಿ ಇವ್ರನ್ನ ದಬ್ಬಿ ಆರಾಮಾಗಿ ಆ ಕಡೆ ಮನೆಗೆ ಹೋಗ್ಬಿಡ್ತೀನಿ ಗಾಯ್ಸ್. ಸಾಯಂಕಾಲವರೆಗೂ ಎಂಜಾಯ್.
ನೋಡಿ ಫ್ರೆಂಡ್ಸ್. ನಮ್ಮ ಮಮ್ಮಿ ಹೆಂಗ್ ಮಾಡಿದಾಳೆ.
ಆಕಿನ್ನ ಊಟ ಮಾಡಕಂತಾಳ ಈಗ, ಯಾವಾಗ್ಲೇ ಬ್ಯಾಗ್ ಹಾಕೊಂಡ್ ರೆಡಿ ಆಗಕಂತಾಳ. ಈಗ ಹೊರಗ್ ಬಂದ್ ಊಟ ಮಾಡಕಂತಾಳ ನೋಡ್ರಿ ಇವತ್ತು.
ಬಡಕ
ನಿನ್ನೆ ಲಗಸ್ತಾರ ಹೋಗದ್ರಾಗ.
ಜಲ್ದಿ ಬಾ ಮಮ್ಮಿ, ಮಮ್ಮಿ ಜಲ್ದಿ
ಅಮ್ಮ, ಇನ್ನ ಟೈಮ್ ಐತೆ, ಆರಾಮಾಗಿ ಹೋಗು.
ಮಮ್ಮಿ ಮಮ್ಮಿ
ಏ ಬಿಟ್ಟು ಹೋಗಲ್ಲ ಫ್ರೆಂಡ್ಸ್, ಅವನು ಬಿಟ್ಟು ಬರ್ಲಿಲ್ಲ. ಇಲ್ಲೇ ಐತ್ರಿ, ಇನ್ನೂ ಟೈಮ್ ಐತಿ. ಸುಮ್ ಮತ್ತೆ ಹೋಗೋದ್ ಬಿಟ್ಟು ಅವನಿಗೆ ಬೈದ್ ಬಡ್ದು ಹೋದ್ ನೋಡ್ರಿ. ಅವಳು ಎಷ್ಟಿದ್ದಾಳ, ಬಿಟ್ಟು ಬಂದಿದ್ರು ಬಡಿಸಿದ್ದಿಲ್ಲ ಇರ ಜಗ್ಗ ನಿಂಗ. ಇವಾಗ ಎಷ್ಟು ಸ್ನಾನ ಮಾಡಿ ಬಂದೀನಿ, ಇವಾಗ ಹತ್ತು ಗಂಟೆ ಆಗೈತಿ. ಇವಾಗ ಊಟ ಮಾಡಕತ್ತೀನಿ ನೋಡಿ ಗಾಯ್ಸ್. ಊಟ ಮಾಡೋಣ ಬನ್ನಿ. ಇದು ಏನಪ್ಪಾ ಅಂತಂದ್ರೆ ತೋರಿಸ್ತೀನಿ ತಡ್ರಿ. ನೋಡ್ರಿ, ಸೌತೆಕಾಯಿ ಪಲ್ಯ ಮಾಡಿದ್ನೆಲ್ಲ, ಅದ್ರ ಜೊತೆಗೆ ರೊಟ್ಟಿ ಮಾಡಿದಾರ. ಇವತ್ತು ನಾನು ಮಾಡಲಿಲ್ಲ, ನಮ್ಮ ಅತ್ತೆ ಮಾಡಿದಾರ. ಇದೇನೋ ಮಾಡಿಟ್ಟಿದಾರ ಗಾಯ್ಸ್, ರೊಟ್ಟಿ ಮುಟ್ಟಿಗೆ ಅಂತಾರಲ್ಲ, ರೊಟ್ಟಿಯಿಂದ ಮಾಡಿರೋದನ್ನ ಅದನ್ನ ಮಾಡಿಟ್ಟಿದಾರ. ಮತ್ತೆ ಇದು ಮೆಣಸಿನ್ಕಾಯಿ ಚಟ್ನಿ ಗಾಯ್ಸ್. ಬನ್ನಿ ಊಟ ಮಾಡೋಣ. ಅಮೂಲ್ಯರನ್ನ ಕಳಿಸಿ ಇವಾಗ ಊಟ ಮಾಡಕಂತೀವಿ ನೋಡ್ರಿ. ನೋಡ್ರಿ, ನಮ್ಮಕ್ಕ ಒಳಕಲ್ಲಿಗೆ ಪೇಂಟ್ ಮಾಡಕಂತಾಳ. ತೋರ್ಸಲ್ ಬಿಡು, ನೀನ್ ತೋರ್ಸಕ್ ನನಗ ನಾಚಿಕೆ ಬರ್ತ.
ಅದಕ್ಕೆ ನಿನ್ನ ನಾಚಿಕೊಂಡ್ ಬೇಡ.
ನೈಟ್ ಹಾಕ್ಯಂಡು ಮತ್ತೆ ನನಗೂ ಮತ್ತೆ ತೋರ್ಸಲ್ಲ ನಾನು ಗೈಸ್.
ಏನ್ ಮಾಡ್ಲಿ? ಅಲ್ಲ, ಇದೆಲ್ಲ ವಾರ್ನ್ ಮಾಡ್ಯಾರ ಅಂತ.
ನಮ್ಮ ಹಾ ಹೇಳಿಲ್ಲ ಗೈಸ್, ನಮ್ಮ ಅಕ್ಕ ನೈಟಿ ಹಾಕ್ಯಂಡಾಳ್ರಿ. ಯಾಕೆ ನಾನು ತೋರಿಸ್ಬಾರ್ದಂತೆ, ನಾಳೆ ತೋರಿಸ್ತೀನಿ ತಡ್ರಿ. ಇದು ಫುಲ್ ಈಗ ನಾಳೆ ಒರಳಕಲ್ಲು ಪೂಜೆ ಐತಂತ, ಸೊ ಅದಕ್ಕೆ ಇವಾಗ ಸ್ವಲ್ಪ ಕಲರಿಂಗ್ ಮಾಡಕಂತಾರ. ಇಲ್ಲಿ ಅಷ್ಟೇ ಅಲ್ಲ, ಬಾರ್ಡ್ರಿಗೆ ಅಷ್ಟ, ಮಿಡಲ್ ಏನಿಲ್ಲ. ಓಕೆ ನೋಡ್ರಿ, ಇವಾಗ ಡ್ರೆಸ್ ಚೇಂಜ್ ಮಾಡಿದೀನಿ. ಯಾಕಂದ್ರೆ ಇಲ್ಲೇ ಸ್ವಲ್ಪ ಗಂಗಾವತಿ ಒಳಗ ಸ್ವಲ್ಪ ಮದುವೆ ಬಂತಲ್ಲ, ಐಬ್ರೋ ಮಾಡಿಸ್ಕೊಳೋದು ಕೆಲಸ ಇತ್ತು. ಸೊ ಅಲ್ಲಿಗೆ ಹೋಗ್ತಾ ಇದ್ದೀನಿ. ಹಾಗೆ ಅಲ್ಲಿ ಆದ್ರೆ ತೋರಿಸ್ತೀನಿ ಬರ್ರಿ. ಮತ್ತೆ ಪಾರ್ಲರಿಗೆ ಬಂದಿದ್ದೀನಿ. ಇಲ್ಲೇ ಅಕ್ಕನ ಪಾರ್ಲರೇ ಆಲ್ರೆಡಿ ನೋಡಿದಿರ ಅನ್ಸುತ್ತ.
ಸುಮ್ಮನೆ ಐಬ್ರೋ ಮಾಡಿಸ್ಕೊಳ್ಳೋಣ ಅಂತ ಬಂದಿದ್ದೀನಿ ಗೈಸ್. ಹಂಗೆ ಸ್ವಲ್ಪ ಹೊರಗಡೆ ಏನೋ ತಗೊಳ್ಳೋದಿತ್ತು, ಹಂಗ ಇವು ಅಕ್ಕನವ್ರು ಬರಕಂತಿದ್ರಲ್ಲ ಅವ್ರ ಜೊತೆಗೆ ಬಂದೆ ನೋಡ್ರಿ ಗೈಸ್. ನೋಡ್ರಿ ಈಕೆ ಐಬ್ರೋ ಮಾಡಿಸ್ಕೊಂಡೆ ಸ್ಟೈಲ್ ಮಾಡಕತ್ತಾಳ ನೋಡ್ರಿ. ನಾನಿನ್ನೂ ಐಬ್ರೋ ಮಾಡಿಸ್ಕೊಂಡಿಲ್ಲ. ಏ ಬಾ ಈಕಿ ನೋಡ, ರಚಿತಾರಾಮ್ರಿ ಇವಾಗ. ಇನ್ನು ಅಕ್ಕ ಫುಲ್ ಬಿಸಿ ಅದಾರ ಗೈಸ್. ತಡ್ರಿ ಇಲ್ಲಿ ಏನೇನ್ ಮಾಡಕಂತಾರ ಅಂತ ತೋರಿಸ್ತೀನಿ ಗೈಸ್. ನೋಡ್ರಿ ಯಾವ್ದು ಡಿಸೈನ್ ಹಾಕಕಂತಾರ ಅಕ್ಕ, ಮಷಿನ್ ವರ್ಕ್. ಇದೆಲ್ಲ ಸೀರೆ ವರ್ಕ್ ಹಾಕಿದಾರ, ಬ್ಲೌಸಸ್. ನಿಮ್ಗೂ ಏನಾರ ಈ ತರ ಬೇಕಾದ್ರೆ ನಿಮ್ಗೆ ಯಾವ ತರ ಬೇಕದ ಆ ತರ ಹಾಕೊಡ್ತಾರ ಗೈಸ್. ಇದು ನೋಡ್ರಿ ಎಷ್ಟ್ ಚಂದಾಗೈತಿ, ಇದು ಒಂದ್ ಡಿಸೈನ್ ಆಗೈತಿ. ನಂದು ಇಲ್ಲಿದೆ ತಡ್ರಿ ಗೈಸ್. ಅಂದ್ರೆ ನಂದು ನಮ್ಮ ಬ್ರದರ್ ಕೊಡ್ಸಿದ್ ಬ್ಲೌಸ್ ಇಲ್ಲೇ ಬಿಟ್ಟಿದ್ನಿ ಅಂದ್ಮೇಲೆ ಅದೇ ಇದೆ ನೋಡ್ರಿ. ಈ ತರ ಆಗಿದ್ದಿತ್ತು, ಚೆನ್ನಾಗಾಗೈತಿ. ಸಿಂಪಲ್ ಇರ್ಲಿ ಅಂತ ಹಾಕಿದಾರಂತ, ಸೀರೆ ಸ್ವಲ್ಪ ಬ್ರ್ಯಾಂಡ್ ಐತಿ, ಅದಕ್ಕೋಸ್ಕರ ಹಿಂಗ ಹಾಕಿದಾರ. ಇಲ್ಲಿ ವರ್ಕ್ ನಡೆಯಕಂತೈತಿ, ಯಾವ್ದೋ ಚೆನ್ನಾಗಿರೋ ಡಿಸೈನ್ ಅಂತ, ಗೊತ್ತಿಲ್ಲ ಹೆಂಗ್ ಬರುತ್ತೆ ಏನಿದೆ ಅಂತ. ನಮ್ಗೋಸ್ಕರ ಅಕ್ಕ ಟೀ ಮಾಡಿಕೊಟ್ಟಿದ್ದಾರೆ, ಪಾರ್ಲರ್ ಅಕ್ಕ. ತಗೊಳ್ಳಿ, ನಾನೇ ಮಾಡಿದೀನಿ. ಇವ್ರ ಏನೋ ತಗಂತಾರಂತ ಇಲ್ಲಿ ಇಲ್ಲಿ ಕರ್ಕೊಂಬಂದಾರ ನನ್ನ. ಒಂದೇನೋ ತಗೊಂಡಿದಾರೆ ಇಲ್ಲಿ, ಏನೋ ಮದ್ವೆಗೆ ಏನೋ ಪ್ರಿಪ್ರೇಷನ್ ಮಾಡಕಂತಾರ, ಏನೋ ನೋಡಕಂತಾರ ಇಲ್ಲಿ. ಚುಯ್ ಅಂತ ಸೌಂಡ್ ಚಂದ ಕಣ. ಎಷ್ಟು ವೈಟ್ ಆಗಿಲ್ಲ ಕುಸುಮ. ಅಕ್ಕಿ ಈಕಿ ಬೈ ಬರ್ತ್ರಿ ವೈಟ್. ನಾನು ಒಂದೇನ್ ತಗೋಬೇಕಂತ ಮಾಡೀನಿ, ತೋರಿಸ್ತೀನಿ ತಡ್ರಿ ಫ್ರೆಂಡ್ಸ್. ನೋಡ್ರಿ ನಮ್ಮ ಸಿಸ್ಟರ್ ರೇಣುಕಾ ಅವರು ಬಂದ್ರು. ಆಕ್ಚುಲಿ ಒಂದ್ ಏನ ನೋಡಮ್ ಬಾ, ಮತ್ ನೀನೇ ಬಾ, ನಿನ್ ಸಲುವಾಗಿ ಇಲ್ಲಿ ತನ ಬಂದ್ವಿ ನೋಡ್ರಿ. ನನಗೆ ಕೂಡಕಂತ ಒಂದು ಚೇರ್ ತಗೊಳಕಂತ ಬಂದೀವಿ. ಹಾಯ್ ಮಾಡ ಕುಸುಮ, ಹಾಯ್ ಮಾಡ. ಎಲ್ ಮಾಡಿದಿ ನೋಡಮ್ ತಡ್ರಿ ಎಂತ ತಗೊಂತೀನಿ ಅಂತ. ನೋಡ್ರಿ ಅಲ್ಲಿ ಚೇರ್ ಸೆಟ್ ಆಗ್ಲಿಲ್ಲ. ಯಾವ ಚೇರ್ ಅಲ್ಲ ಅದ, ಆರಾಮ್ ಚೇರ್, ಆರಾಮಾಗಿ ಕೂಡಕ್ ಗೈಸ್ ನನಗೆ. ಅದ್ರ ಮೇಲೆ ಬೆಡ್ ಸಿಗುತ್ತಲ್ಲ, ಅದನ್ನು ತಗೋಬೇಕು ನಾನು. ಎಲ್ಲಿ ಸಿಗುತ್ತೆ ಇಲ್ಲೇ? ಹ್ಮ್ ನೋಡ್ರಿ ಎಷ್ಟು ವೆರೈಟೀಸ್ ಅದಾವು. ಅಲ್ಲಿ ಚೆನ್ನಾಗಿಲ್ಲ, ಇಲ್ಲಿ ಒಂದ್ ಚೇರ್ ಅಂಗಡಿನ ಐತಿ ಅಂತ ಅಂದ್ಲು. ಇಲ್ಲಿ ಬಂದೀವಿ ನೋಡ್ರಿ, ಚೆನ್ನಾಗದಾವಲ್ಲ. ಇನ್ನೂ ಕೇಳಿಲ್ಲ ಅವ್ರೇನೋ ಹೊರಗಡೆ ಹೋಗ್ಯಾರಂತ. ಗೈಸ್ ನೋಡ್ರಿ ನನಗ ಕೂಡೋದಿದ್ ಅವಶ್ಯಕತೆ ಇತ್ತು, ಸೊ ಕೇಳೋಣ ಅಂತ ಬಂದಿದ್ವಿ. ಇಲ್ಲೆಲ್ಲ ಮಸ್ತ್ ಅದ ನೋಡ್ರಿ. ಇದು ನೋಡೋಣ, ಈ ತರ ಇಷ್ಟ ಆದ್ರೆ ತಗೊಳ್ಳೋಣ ಅಂತ ಅನ್ಕೊಂಡಿದೀವಿ. ಚೆನ್ನಾಗೈತಲ್ಲ, ಇದ್ರಾಗ ಏನಾರು ಇಡ್ಬೋದು ಅಲ್ಲಿ ಐತ ಆ ಕಡೆ. ಹ್ಮ್ ಚೆನ್ನಾಗೈತಲ್ಲ, ಎಷ್ಟೊಂದು ಬಟ್ಟೆ ಇಡಿಸ್ತಾವ ಆರಾಮ್ ಅಲ್ಲ.